ಹೆಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಪೆಷಲ್ ಆಗಿರೋ ಒಂದು ಎಲೆಯನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಈ ಎಲೆಯ ಹೆಸರು ಬಸವನ ಪಾದ. ಬಸವನ ಪಾದ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ನಾವು ಇದನ್ನು ನೋಡೋದಿಕ್ಕೆ ನೋಡಿ ಇಲ್ಲಿ ಹಸುವಿನ ಪಾದದ ಒಂದು ಅದೇ ಶೇಪನ್ನು ಈ ಎಲೆ ಕೂಡ ಹೊಂದಿದೆ. ಅದಕ್ಕೆ ಇದನ್ನು ಬಸವನ ಪಾದ ಅಂತ ಕನ್ನಡದಲ್ಲಿ ಕರಿತೀವಿ. ಇದಲ್ಲದೆ ಬೇರೆ ಬೇರೆ ಹೆಸರುಗಳಿದೆ, ಆದರೆ ನಾವು ಆಡು ಭಾಷೆಯಲ್ಲಿ ಜಾಸ್ತಿ ಹೆಸರನ್ನು ಹೇಳೋದು ಬಸವನ ಪಾದ ಅಂತ. ಇನ್ನು ಈ ಎಲೆಗಳನ್ನು ಕಿತ್ತು ಆಕಳಿಗೆ ನಾವು ತಿನ್ನಿಸುವುದರಿಂದ ತುಂಬ ಪ್ರಯೋಜನ ಇದೆ. ಏನಪ್ಪ ಅಂತ ಹೇಳಿದರೆ, ಹಾಲು ಜಾಸ್ತಿ ಸಿಗುತ್ತೆ, ನಿಗದಿತ ಪ್ರಮಾಣಕ್ಕಿಂತ ಜಾಸ್ತಿ ಹಾಲು ಸಿಗುತ್ತಂತೆ. ಅದೇ ತರಹ ಈ ಒಂದು ಎಲೆದು ಶೇಪ್ ಕೂಡ ನಾವು ಗಮನಿಸ್ಬೋದು. ಆ ಒಂದು ಬಸವನ ಪಾದದ ಅದೇ ಹೆಜ್ಜೆ ಗುರುತನ್ನು ಈ ಎಲೆ ಕೂಡ ಹೊಂದಿದೆ. ಬರೀ ಇದಿಷ್ಟು ಮಾತ್ರ ಅಲ್ಲದೆ ಬೇರೆ ಬೇರೆ ರೀತಿಯ ಔಷಧೀಯ ಪ್ರಯೋಜನಗಳನ್ನು ಕೂಡ ಈ ಒಂದು ಮರ ಹೊಂದಿದೆ. ಸ್ನೇಹಿತರೆ, ಇದು ಗಿಡ ಗಿಡದಿಂದ ಒಂದು ಇಪ್ಪತ್ತರಿಂದ ಐವತ್ತು ಅಡಿಗಳಷ್ಟು ಎತ್ತರದ ಒಂದು ಮರವಾಗಿ ಬೆಳೆಯುತ್ತೆ. ಇದನ್ನು ನಾವು ಎಲ್ಲಿ ನೋಡಬಹುದು ಅಂತ ಹೇಳಿದರೆ, ಸಾಮಾನ್ಯವಾಗಿ ಈ ಹೊಲದ ಬದಿಗಳಲ್ಲಿ, ಅದೇ ಥರ ರಸ್ತೆ ಬದಿಗಳಲ್ಲಿ ಮತ್ತು ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಈ ಒಂದು ಮರ ನಮಗೆ ಕಾಣಸಿಗುತ್ತೆ. ಮತ್ತು ಈ ಒಂದು ಹೂವು ನೋಡಿ, ಈ ಹೂವುಗಳು ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಿಂದ ಈಚೆಗೆ ಹೂಗಳು ಅರಳೋದಿಕ್ಕೆ ಆರಂಭ ಆಗುತ್ತೆ. ಹಾಗೆಯೇ ಈ ಒಂದು ಹೂಗಳಿಂದ ಕೂಡ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ ಇದೆ. ಈ ಒಂದು ಹೂಗಳಿನ ಹೂಗಳನ್ನು ಜ್ಯೂಸ್ ಮಾಡಿ ಕುಡಿಯುವುದರಿಂದ ಹೊಟ್ಟೆ ನೋವಿಗೆ ಒಳ್ಳೆಯ ಔಷಧವಾಗಿದೆ. ಅದೇ ತರಹ ಈ ಎಲೆಗಳೇನಿದೆ, ಈ ಎಲೆಗಳನ್ನು ಬೀಡಿ ಕಟ್ಟಲು ಕೂಡ ಬಳಸಲಾಗುತ್ತೆ. ಹಾಗೆಯೇ ಈ ಒಂದು ಎಲೆಗಳನ್ನು ಅಲರ್ಜಿ ಅಥವಾ ಅಸ್ತಮ ಈ ತರಹದ ರೋಗಗಳಿಗೂ ಕೂಡ ಬಳಸಲಾಗುತ್ತೆ. ಮತ್ತು ಈ ಒಂದು ಗಿಡದ ತೊಗಟೆಯನ್ನು ತೇಯ್ದು ಗಾಯ, ಕಜ್ಜಿ, ತುರಿಕೆ ಈ ತರಹದ ಒಂದು ಸಮಸ್ಯೆಗಳಿಗೂ ಕೂಡ ಬಳಸಲಾಗುತ್ತೆ. ನೋಡಿದ್ರ ಸ್ನೇಹಿತರೆ, ಈ ರೀತಿಯಾಗಿ ಈ ಒಂದು ಮರವು ತುಂಬ ರೀತಿಯಾಗಿ ಉಪಯೋಗವನ್ನು ಹೊಂದಿದೆ. ಆದಷ್ಟು ಇದರ ಒಂದು ಬಳಕೆಯನ್ನು ನಾವು ಮಾಡುವುದರಿಂದ ನಮ್ಮ ಒಂದು ಆರೋಗ್ಯವನ್ನು ನಾವು ಸುಧಾರಿಸಿಕೊಳ್ಬಹುದಾಗಿದೆ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.